ಸರ್, ನಂದೊಂದು ಪ್ರಶ್ನೆ ತಮಗೆ. ಈಗ 3.5 ಗಂಟೆ ಸರ್ ಇವತ್ತು ನಿರರ್ಗಳವಾಗಿ,
ಮೂರು ಕಾಲು.
ಮೂರು ಕಾಲಲ್ಲ ಸರ್, 3.5 ಗಂಟೆ
ಇಲ್ಲ ಇಲ್ಲ, ಮೂರು ಕಾಲು.
ನಿರರ್ಗಳವಾಗಿ ಯಾವುದೇ ಒಂದು ಇದಕ್ಕೆ ನೀವು ಇದು ಮಾಡಲಿಲ್ಲ, ವಿಚಲಿತ ಆಗೋದಿಲ್ಲ ಸರ್. ತಾವು ಮೊದಲು
ನೀರು ಕುಡಿಲ್ಲ, ಪಕ್ಕದಲ್ಲಿ ಕೂತಿದ್ದೆ.
ನೀರು ಕುಡಿಲಿಲ್ಲ. BJPಯವರು karnataka ರಾಜ್ಯದ ಇತಿಹಾಸದಲ್ಲಿ ಬಜೆಟ್ ಸಂದರ್ಭದಲ್ಲಿ ಈ ರೀತಿ ಯಾರೂ ಮಿಸ್ಬಿಹೇವ್ ಮಾಡಲಿಲ್ಲ ಅಂತ, ಯಾಕಂದರೆ ನನ್ನ 7ನೇ ವರ್ಷದ ಅನುಭವ ಇದು, 2ನೇ ಸಾರಿ MLA. ಅವರು ಅಷ್ಟು ನಿಮ್ಮನ್ನ ಪ್ರಚೋದನೆ ಮಾಡಿದ್ರು ಕೂಡ.
7 ವರ್ಷ ಅಲ್ಲ, ನಾನು ಈಗ ನಾವು ನಜೀರು 89ರಲ್ಲಿ ಅವರು ಬಂದಿದ್ದರು. 35 ಇಯರ್ಸ್, ಇವರು 83ಲಿ ಬಂದವರು. ಯಾರೂ leader of the opposition party, ದಳ ಇರ್ಬೋದು, BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಅವರು ಅಪೋಸಿಷನ್ ಇದ್ದಾರೆ, ನಾವು ಅಪೋಸಿಷನ್ ಇದ್ದೀವಿ. ಯಾವಾಗೂ ಕೂಡ ವಿರೋಧ ಪಾರ್ಟಿಯವರು ಬಜೆಟ್ ದಿನ ಈ ರೀತಿ ಬಿಹೇವ್ ಮಾಡಿದ್ದು ಯಾವ್ದಾದ್ರು ಇತ್ತ ಸರ್?
ಅದನ್ನೇ ಹೇಳೋಕೆ ಹೋದೆ ಸರ್, ತಾವು ವಿಚಲಿತ ಆಗಲೇ ಇಲ್ಲ
ಯಾವಾಗಾರು ಸರ್? ಹಾಂ, ಯಾವಾಗೂ ಇಲ್ಲ.
ಯಾವಾಗಲೂ ಇರಲಿಲ್ಲ.
ನಾನು 35 ಇಯರ್ಸ್ ನಾನು ಇಲ್ಲಿದ್ದೀನಿ.
ಸರ್, ತಾವು ವಿಚಲಿತ ಆಗಲಿಲ್ಲ. ಜೊತೆಲಿ ಈ ಬಾರಿ 56,000 ಕೋಟಿ ಈ ಗ್ಯಾರಂಟಿಗಳಿಗೆ ಇಟ್ಟು ಮತ್ತು ಎಲ್ಲ ಇಲಾಖೆಗೂ ಕೂಡ, ಅಂದರೆ ಸರ್ವರ ಅಭಿವೃದ್ಧಿ ಯಾವ ರೀತಿ ಹೇಳಿದ್ರು ಸಮಬಾಳು ಸಮಪಾಲು ಅನ್ನುವಂಥ ತತ್ವದೊಂದಿಗೆ ಎಲ್ಲ ಇಲಾಖೆ ಸರ್, ಅದು ಶಿಕ್ಷಣ ಇರ್ಬೋದು, ವೈದ್ಯಕೀಯ ಶಿಕ್ಷಣ ಇರ್ಬೋದು, ಗ್ರಾಮೀಣ ಅಭಿವೃದ್ಧಿ ಇರ್ಬೋದು, ಮಹಿಳಾ ಮಕ್ಕಳ ಕಲ್ಯಾಣ ಇರ್ಬೋದು, ಅಥವಾ ನಜೀರ್ ಭಯ್ಯ ಅವ್ರದ್ದು ಇರ್ಬೋದು, ಅಥವಾ ಫಾರೆಸ್ಟ್, ಎಲ್ಲ ಇಲಾಖೆಗಳನ್ನು ಸಮನಾಗಿ ನೋಡಿದ್ರ ನಿಮ್ಗೆ ಕಷ್ಟ ಆಗಲಿಲ್ಲ ಸರ್?
ಕಷ್ಟ ಅಂತ ಏನಲ್ಲ, ಅವರು ಪ್ರಚೋದನೆ ಮಾಡ್ತಾರೆ ಅಂತ ಗೊತ್ತಿತ್ತು ನನಗೆ. ನಿನ್ನೆ ಅನುಭವ ಆಗಿತ್ತು ಕೌನ್ಸಿಲ್ನಲ್ಲಿ ನನಗೆ. ಅದರಿಂದ ಇವತ್ತು ಮಾಡ್ಬೋದು ಅಂತಕ್ಕಂಥ ಊಹೆ ಇತ್ತು ನನಗೆ, ನಿರೀಕ್ಷೆ ಇತ್ತು. ಇಲ್ಲಿ ಅವರು ಪ್ಲ್ಯಾಂಡಾಗಿ ಬಂದಿದ್ದರು ಅವರು,
ಯಾರ ಇದನ್ನು ಮಾಡ್ಕೊಂಡು ಬಂದ್ಬಿಟ್ಟಿದ್ರು ಅವರು.
ಎಲ್ಲ ಪ್ಲಕಾರ್ಡ್ಗಳನ್ನೆಲ್ಲ ಹಿಡ್ಕೊಂಡು ಪ್ಲ್ಯಾಂಡಾಗಿ ಬಂದಿದ್ದರು. ನಾನು ಶುರು ಮಾಡ್ತಿದ್ದಾಗಲೇ ಶುರು ಮಾಡ್ದ ಅವನು ಸುನೀಲ್, ಏನೂ ಇಲ್ಲ, ಏನಿಲ್ಲ, ಏನಿಲ್ಲ ಅಂತ ಹೇಳಿ ಅವ್ರ ತಲೆಯಲ್ಲಿ ಏನೂ ಇಲ್ಲ ಅಂತ ಅದರ ಅರ್ಥ, ಬುದ್ಧಿನೇ ಇಲ್ಲ ಅವಕ್ಕೆ, ಅವರಿಗೆ ಬುದ್ಧಿನೇ ಇಲ್ಲ ಅಂತ ಹೇಳಿ ಏನಿಲ್ಲ ಏನಿಲ್ಲ ಬಜೆಟ್ನಲ್ಲಿ ಅಂತ.
ಏನಿಲ್ಲ ಅಂದರೆ ಅವ್ರ ಹತ್ರ ಏನಿಲ್ಲ ಅಂತ.
Because budget ಪುಸ್ತಕ ಓದಿಲ್ಲ, ಬಜೆಟ್ನಲ್ಲಿ ಏನಿದೆ ಅಂತ ನೋಡಿಲ್ಲ ಅವರು. ಸುಮ್ಮನೆ ಮೊದಲೇ ಏನಿಲ್ಲ ಏನಿಲ್ಲ ಅಂತ ಅನ್ನೋಕ್ಕೆ ಶುರು ಮಾಡೋದು. That mean to say ಅವರು ಉದ್ದೇಶಪೂರ್ವಕವಾಗಿ ಬಂದಿದ್ದರು. ಒಂದು, ಅವರಿಗೆ ವಾಸ್ತವಿಕವಾಗಿ ಅನ್ಯಾಯ ಆಗಿದೆ ಅಂತಕ್ಕಂಥದ್ದು ಗೊತ್ತು. ಆದರೆ ದಿಲ್ಲಿಯವರ ಮಾತುಗಳಿಗೆ ಅವರು ಎದುರುತ್ತರ ಕೊಡೋಕ್ಕಾಗೋದಿಲ್ಲ, ಸೊ ವಿರೋಧ ಮಾಡೋಕ್ಕಾಗಲ್ಲ, ಸತ್ಯ ಹೇಳೋಕ್ಕಾಗಲ್ಲ. ಇವ್ರಿಗೆ ದಮ್ಮು ಇಲ್ಲ, ಬಸವರಾಜ ಬೊಮ್ಮಾಯಿ ಹೇಳೋ ಪ್ರಕಾರ ದಮ್ಮು ಇಲ್ಲ, ತಾಕತ್ತು ಇಲ್ಲ ಇವರಿಗೆ. ಸೊ ಆ ದಮ್ಮು ತಾಕತ್ತು ಇಲ್ಲದೆ ಇರೋದ್ರಿಂದ ಅವ್ರು ಏನು ಹೇಳ್ತಾರೆ, ಸುಳ್ಳು ಹೇಳ್ತಾರೆ, ಆ ಸುಳ್ಳನ್ನೇ ಇಲ್ಲಿ ಹೇಳ್ತಾರೆ. ಅಲ್ಲಿ ಏನು ಅವ್ರ ಲೀಡರ್ಗಳು ಸುಳ್ಳು ಹೇಳ್ತಾರೆ, ಆ ಸುಳ್ಳುಗಳನ್ನೇ ಇವರು ಪ್ರತಿಪಾದನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ.